ನಮಗೆ ತಿಳಿಸಿಕೊಟ್ಟಿದ್ದಾನೆ ಅಂತ ಆ ಮಾತನ್ನ ಅಲ್ಲಿ ಹೇಳ್ತಾರೆ. ಬಹಳ ಸುಂದರವಾದಂತಹ ಅರ್ಥ ಆ ವೇದ ಮಂತ್ರಕ್ಕೆ ಇದೆ. ಆ ವೇದ ಮಂತ್ರದ ಅರ್ಥಾನುಸಂಧಾನವನ್ನು ಕೇವಲ ಕೆಲವೇ ನಿಮಿಷಗಳಲ್ಲಿ ಮಾಡುವ ಪ್ರಯತ್ನವನ್ನು ಮಾಡೋಣ. ಬಹಳ ವಿಸ್ತಾರವಾಗಿ ನಾನು ಹೇಳೋದಿಲ್ಲ, ಗುರುಗಳ ಅನುಗ್ರಹ ಸಂದೇಶ ಆಗಬೇಕು. ಒಂದು 5-10 ನಿಮಿಷದಲ್ಲಿ ನಾನು ಅದರ ವಿವರವನ್ನು ತಿಳಿಸ್ತೇನೆ. ಬಹಳ ಸುಂದರವಾದಂತಹ ಮಂತ್ರ ಅದು. ಋಗ್ವೇದದ 10ನೆಯ ಮಂಡಲದಲ್ಲಿ ಬರುವಂತಹ ಒಂದು ಮಂತ್ರ. ಈ ಮಂತ್ರವನ್ನು ಋಗ್ವಿಧಾನದಲ್ಲಿ ಈ ಮಂತ್ರವನ್ನು, ಈ ಸೂಕ್ತವನ್ನು ಪ್ರತಿನಿತ್ಯ 5 ಬಾರಿ ಪಠನ ಮಾಡಿದರೆ ಎಲ್ಲ ತರಹದ ದಾರಿದ್ರ್ಯ ಎಲ್ಲ ದೂರ ಆಗತ್ತೆ, ಒಳ್ಳೆಯ ಸಂಪತ್ತು ಬರುತ್ತೆ ಅಂತ ಋಗ್ವಿಧಾನದಲ್ಲಿ ತಿಳಿಸಿಕೊಡ್ತಾರೆ. ಅಂತಹ ಉತ್ತಮವಾದಂತಹ ಮಂತ್ರ, ದಾರಿದ್ರ್ಯ ನಾಶಕವಾದಂತಹ ಮಂತ್ರ ಈ ಮಂತ್ರ ಎಂಬುದಾಗಿ ಆ ಋಗ್ವಿಧಾನದಲ್ಲಿ ತಿಳಿಸಿಕೊಡ್ತಾರೆ. ಅರಾಯಿಕಾಣೆ ಸೂಕ್ತಂಚ ಪಂಚವಾರಂ ದಿನೇ ದಿನೇ ಅಲಕ್ಷ್ಮೀ ನಾಶನಂ ಸತ್ಯಂ ಕುಲೇ ಲಕ್ಷ್ಮೀ ಪ್ರವರ್ಧತೆ. ನೋಡಿ ಎಷ್ಟು ಚೆನ್ನಾಗಿದೆ. ಶ್ರೀನಿವಾಸ, ಶ್ರೀನಿವಾಸ ಹೆಸರೇ ಹೇಳುತ್ತೆ ಶ್ರೀ ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿಗೆ ನಿವಾಸ ಆಶ್ರಯನಾದವನು ಭಗವಂತ. ಹಾಗಾಗಿ ಆ ಶ್ರೀನಿವಾಸನನ್ನ ಕೊಂಡಾಡುವಂತಹ ಈ ಅರಾಯಿಕಾಣೆ ಎಂಬ ಸೂಕ್ತವನ್ನ ಪ್ರತಿನಿತ್ಯ 5 ಬಾರಿ ಪಠನ ಮಾಡಿದರೆ ಅವನಿಗೆ ಎಲ್ಲ ತರಹದ ದಾರಿದ್ರ್ಯಗಳು ದೂರ ಆಗತ್ತೆ ಎಂಬುದಾಗಿ ಋಗ್ವಿಧಾನದಲ್ಲಿ ಶೌನಕ ಮಹರ್ಷಿಗಳು ನಮಗೆ ತಿಳಿಸಿಕೊಡ್ತಾರೆ. ಅಂತಹ ಉತ್ತಮವಾದಂತಹ ಒಂದು ಮಂತ್ರ. ಆ ಮಂತ್ರದ ಅನೇಕ ಅರ್ಥಗಳು ವ್ಯಾಖ್ಯಾನಕಾರರು ತಿಳಿಸಿಕೊಟ್ಟಿದ್ದಾರೆ. ಕಲ್ಯಾಣಕಾಂಡ ಆಚಾರ್ಯರು ಅಂತ ಇದ್ದಾರೆ, ಅವರು ವಿಶೇಷವಾಗಿ ಮಂತ್ರಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಇನ್ನು ಅನೇಕ ಜನರು ಕೂಡ ಇದಕ್ಕೆ ವ್ಯಾಖ್ಯಾನವನ್ನು ರಚನೆ ಮಾಡಿದ್ದಾರೆ. ಬಹಳ ಸುಂದರವಾದಂತಹ ಮಂತ್ರ. ಆ ಮಂತ್ರ ಈ ರೀತಿಯಾಗಿ ಇದೆ. ಅರಾಯಿ ಕಾಣೆ ವಿಕಟೇ ಗಿರಿಂ ಗಚ್ಚ ಸದಾನ್ವೇ ಶಿರಿಂಬಿಠಸ್ಯ ಸತ್ವಭಿಃ ತೇಭಿಃ ತ್ವಾ ಚಾತಯಾಮಸಿ ಎಂಬುದಾಗಿ ಮಂತ್ರ. ಮನುಷ್ಯನಿಗೆ ಜೀವನದಲ್ಲಿ 3 ರೀತಿಯ ಸಮಸ್ಯೆಗಳಿದೆ. ಆ ಮೂರೂ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂದರೆ ನೀನು ವೆಂಕಟಗಿರಿಗೆ ಹೋಗು ಅಂತ ಈ ಮಂತ್ರ ಹೇಳುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಮೊದಲನೆಯದಾಗಿ ಅರಾಯಿ. ಅರಾಯಿ ಅರಾಯಿ ಅಂದರೆ ಏನು? ಶ್ರೀ ಶ್ರೀ ಸತ್ಯಾತ್ಮತೀರ್ಥಸ್ವಾಮಿ ಮಹಾರಾಜ ಕೀ.
ಸ್ವಲ್ಪ ಎಲ್ಲರೂ ಚೆನ್ನಾಗಿ ಮುಂದೆ ಬಂದು ಕೊಡ್ರಿ, ಎಲ್ಲ ಮುಂದೆ ಬರ್ರಿ ಎಲ್ಲ.
ಅರಾಯಿ, ಅರಾಯಿ ಅಂದರೆ ದಾರಿದ್ರ್ಯ ಅಂತ ಅರ್ಥ. ರೈ ರೈ ಅಂದರೆ ಸಂಪತ್ತು, ಬಹಳ ಸಂಪತ್ತಿದ್ದವನಿಗೆ ರೈ ಅಂತ ಕರೆಯೋದು. ರೈ ಅಂದರೆ ಐಶ್ವರ್ಯ ಅಂತ ಸಂಸ್ಕೃತದಲ್ಲಿ ಕರೀತಾರೆ. ಅರಾಯಿ ಅಂದರೆ ಐಶ್ವರ್ಯ ಇಲ್ಲದೇ ಇದ್ದವನು ಅಂತ ಅರ್ಥ. ಅನೇಕ ಜನ ಎರಡು ಮೂರು ಅರ್ಥಗಳನ್ನು ಬರೆದಿದ್ದಾರೆ. ದಾರಿದ್ರ್ಯ ಇರುವವನು ಅರಾಯಿ, ಅಥವಾ ದಾನ ಕೊಡದೇ ಇದ್ದವನು ಯಾರೋ ಅವನನ್ನು ಅರಾಯಿ ಅಂತ ಕರೀತಾರೆ. ಒಂದಾ ದಾರಿದ್ರ್ಯ ಇರೋವನು, ಅಥವಾ ಹಣ ಇದ್ದರೂ ಕೂಡ ದಾನ ಕೊಡದೇ ಇದ್ದವನು, ಇಬ್ಬರೂ ಒಂದೇ ಶಾಸ್ತ್ರದ ದೃಷ್ಟಿಯಲ್ಲಿ. ಒಬ್ಬ ದರಿದ್ರ, ಅವನ ಹತ್ತಿರ ಹಣವೇ ಇಲ್ಲ, ಅವನೂ ದರಿದ್ರನೇ ಶಾಸ್ತ್ರದ ದೃಷ್ಟಿಯಲ್ಲಿ. ಬೇಕಾದಷ್ಟು ಹಣ ಇದೆ, ಸಂಪತ್ತಿದೆ, ಆದರೆ ಅವನು ದಾನ ಕೊಡೋದಿಲ್ಲ, ಅವನು ಇನ್ನೊಬ್ಬರಿಗೆ ಉಪಕಾರ ಮಾಡೋದಿಲ್ಲ, ಅಂದರೂ ಅವನು ದರಿದ್ರನೇ. ಹೀಗಾಗಿ ಅರಾಯಿ ಅಂದರೆ ದಾನ ಕೊಡದೇ ಇದ್ದವನು ಹಾಗೂ ದರಿದ್ರನಾದವನು. ಎರಡು ತರಹದ ದಾರಿದ್ರ್ಯ ನಮಗೆ. ಒಂದು ಲೌಕಿಕವಾದ ದಾರಿದ್ರ್ಯವೂ ಇದೆ, ಪಾರಮಾರ್ಥಿಕವಾದ ದಾರಿದ್ರ್ಯವೂ ಇದೆ. ಸಂಪತ್ತು ಎರಡು ತರಹ, ನೀವೆಲ್ಲ ಕೇಳಿರ್ತೀರಿ. ಒಂದು ಲೌಕಿಕವಾದ ಸಂಪತ್ತು ಹಣ, ಇನ್ನೊಂದು ಆಧ್ಯಾತ್ಮಿಕವಾದ ಸಂಪತ್ತು ಜ್ಞಾನ. ಎರಡರಿಂದಲೂ ನಾವು ದರಿದ್ರರಾಗಿದ್ದೇವೆ. ಅರಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಅರಾಯಿ ಅಂದರೆ ನಾವು ಎರಡರಿಂದಲೂ ದರಿದ್ರರಾಗಿದ್ದೇವೆ. ನಮಗೆ ಸಂಪತ್ತು, ಲೌಕಿಕವಾದ ಸಂಪತ್ತು ನಾವಂದುಕೊಂಡಷ್ಟು ನಮಗೆ ಬರ್ತಾ ಇಲ್ಲ, ಅಥವಾ ಆಧ್ಯಾತ್ಮಿಕವಾದ ಜ್ಞಾನ ಸಂಪತ್ತು, ಧರ್ಮದ ಸಂಪತ್ತು, ಪುಣ್ಯದ ಸಂಪತ್ತು ಅದು ಕೂಡ ನಮಗೆ ಬರ್ತಾ ಇಲ್ಲ. ಹಾಗಾಗಿ ಅರಾಯಿ. ವೇದ ಪುರುಷ ಅವನಿಗೆ ಬೈತಾನೆ, ಅರಾಯಿ, ಹೇ ದಾರಿದ್ರ್ಯವೇ, ನೀನೇನ್ ಮಾಡು, ಗಿರಿಂ ಗಚ್ಚ, ನೀನು ವೆಂಕಟಾಚಲಕ್ಕೆ ಹೋಗು, ಅಂದರೆ ನಿನ್ನ ದಾರಿದ್ರ್ಯ ಎಲ್ಲ ದೂರ ಆಗತ್ತೆ ಅಂತ ತಿಳಿಸಿಕೊಡ್ತಾ ಇದ್ದಾನೆ. ನಮಗೆ ದಾರಿದ್ರ್ಯ ಯಾಕಿದೆ? ಅದಕ್ಕೆ ಮುಂದಿನ ಶಬ್ದ ಕಾಣೆ. ಕಾಣೆ, ಕಾಣೆ ಅಂದರೆ ಕುರುಡ ಅಂತ ಅರ್ಥ. ಕಾಣೆ ಅಂದರೆ ಕುರುಡ ಅಂತ ಅರ್ಥ. ನಾವು ಕುರುಡರಾಗಿದ್ದೇವೆ, ಆದ್ದರಿಂದ ನಮಗೆ ಹಣ ಬರ್ತಾ ಇಲ್ಲ. ನಾವು ಕುರುಡರಾಗಿದ್ದೇವೆ, ಆದ್ದರಿಂದ ನಮಗೆ ಸಂಪತ್ತು ಬರ್ತಾ ಇಲ್ಲ. ಕುರುಡರು ಹೇಗಾಗಿದ್ದೇವೆ? ನಮಗೆಲ್ಲ ಕಣ್ಣು ಚೆನ್ನಾಗಿದೆಯಲ್ಲ ಅಂದರೆ ನಿಜ, ಈ ಕಣ್ಣು ಚೆನ್ನಾಗಿದೆ, ಆದರೆ ಯಾವ ಕಣ್ಣು ಚೆನ್ನಾಗಿರಬೇಕೋ ಆ ಕಣ್ಣು ಚೆನ್ನಾಗಿಲ್ಲ ನಮಗೆ.
ನಮಗೆ ಒಳಗಿನ ಕಣ್ಣು ಚೆನ್ನಾಗಿ ಇಲ್ಲ, ದೇವರನ್ನ ಕಾಣುವಂತಹ ಕಣ್ಣು ಕುರುಡಾಗಿದೆ, ಶಾಸ್ತ್ರವನ್ನ ಓದುವಂತಹ ಕಣ್ಣು ಕುರುಡಾಗಿದೆ, ಧರ್ಮವನ್ನ ತಿಳಿಯುವಂತಹ ಕಣ್ಣು ಕುರುಡಾಗಿದೆ. ಕಣ್ಣಿದ್ದರೂ ಕುರುಡರು ನಾವು, ಕಣ್ಣಿದ್ದರೂ ಕುರುಡರು. ಯಾಕೆ ಅಂದರೆ ಶಾಸ್ತ್ರ ಎರಡು ತರಹ. ನಾವು ಎದುರಿಗೆ ಬೇಕಾದಷ್ಟು ಧರ್ಮಗಳು ಅದು ಇದು ಉಪದೇಶವನ್ನ ಮಾಡೋರಿದ್ದಾರೆ, ನಮಗೆ ಗೊತ್ತಿದೆ, ಗೊತ್ತಿದ್ದು ನಾವು ಕಣ್ಣು ಮುಚ್ಕೊಂಡು ಕೂತಿರ್ತೇವೆ, ನಾವು ಕುರುಡರು. ಸಮಾಜದಲ್ಲಿ ನಮ್ಮ ಅಕ್ಕ ಪಕ್ಕ ಮೇಲೆ ಕೆಳಗೆ ಹಿಂದೆ ಮುಂದೆ ಬೇಕಾದಷ್ಟು ಅಧರ್ಮಗಳಾಗತ್ತೆ, ಕಣ್ಮುಚ್ಕೊಂಡು ಕೂತಿರ್ತೇವೆ, ನೋಡಿದರೂ ನೋಡದೇ ಇದ್ದವರಾಗಿರ್ತೇವೆ. ಹಾಗಾದರೆ ನಾವು ಕುರುಡರಲ್ವೇ? ಕುರುಡರೇ ನಾವು. ನಮಗೆ ನಮ್ಮ ಜೀವನದ ದಾರಿ ಹೇಗೆ ನಡೆಸಬೇಕು ಅನ್ನುವ ದಾರಿನೇ ಕಾಣಿಸ್ತಾ ಇಲ್ಲ, ಸುಮ್ಮನೆ ನಡೀತಾ ಇದ್ದೇವಷ್ಟೇ. ಹಾಗಾಗಿ ಶಾಸ್ತ್ರದ ದೃಷ್ಟಿಯಲ್ಲಿ, ಜ್ಞಾನಿಗಳ ದೃಷ್ಟಿಯಲ್ಲಿ, ವೇದ ಪುರುಷನ ದೃಷ್ಟಿಯಲ್ಲಿ ನಾವೆಲ್ಲರೂ ಕುರುಡರೇ. ಕಾಣೆ, ನಮಗೆ ಕಣ್ಣಿಲ್ಲ, ಕುರುಡರಾಗಿದ್ದೇವೆ, ಶಾಸ್ತ್ರವನ್ನ ತಿಳಿಯಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದಕ್ಕಾಗಿ ನಾವು ದರಿದ್ರರಾಗಿದ್ದೇವೆ, ಅರಾಯಿ. ಹಾಗಾಗಿ ಅರಾಯಿ ಕಾಣೆ, ಈ ಎರಡು ತರಹದ ದಾರಿದ್ರ್ಯ ನಮಗೆ ಇದೆ. ಮತ್ತೊಂದು ಹೇಳ್ತಾರೆ ಸದಾನ್ವೆ. ಸದಾನ್ವೆ, ಸಾಯಣಾಚಾರ್ಯರು ಇದಕ್ಕೆ ಅರ್ಥವನ್ನು ಬರೀತಾರೆ. ಸದಾನ್ವೆ ಅನ್ನೋದಕ್ಕೆ ಯಾವಾಗಲೂ ಕಿರುಚ್ತಾ ಇರೋ ವ್ಯಕ್ತಿ ಅಂತೆ ಇವನು, ಯಾವಾಗಲೂ ಜೋರಾಗಿ ಕಿರಿಚ್ತಾ ಇರ್ತಾನೆ, ಏನೋ ಒಂದು ಕಷ್ಟ. ಯಾರಿಗಾದರೂ ಹೋಗಿ ನೀವು ಆರಾಮಿದ್ದೀರಾ ಅಂತ ಕೇಳಿದರೆ ಯಾರೂ ನಾವು ಆರಾಮಿದ್ದೇವೆ ಅಂತ ಹೇಳೋದಿಲ್ಲ, ಏನೋ ಒಂದು ಕಷ್ಟವನ್ನು ಹೇಳ್ತಾನೆ ಇರ್ತಾರೆ ಜೀವನದಲ್ಲಿ. ಸದಾನ್ವೆ, ನಾವೆಲ್ಲರೂ ಯಾವಾಗಲೂ ಸದಾನ್ವೆ ಅಂದರೆ ಯಾವಾಗಲೂ ಕಿರಿಸ್ತಾ ಇರೋರು, ಒಂದಿಲ್ಲ ಒಂದು ಕಂಪ್ಲೇಂಟ್ ಹೇಳ್ತಾನೆ ಇರ್ತೇವೆ. ಕಂಪ್ಲೇಂಟ್ ಹೇಳದೆ ನಾವು ಇರೋದೇ ಇಲ್ಲ. ಎಲ್ಲ ಚೆನ್ನಾಗಿತ್ತು, ಇವತ್ತು ಮಠಕ್ಕೆ ಬಂದಿದ್ವಿ, ಊಟ ಎಲ್ಲ ಚೆನ್ನಾಗಾಯ್ತಾ, ಎಲ್ಲ ತುಂಬ ಚೆನ್ನಾಗಾಯ್ತು ಹೇಳೋದೇ ಇಲ್ಲ, ಏನೋ ಒಂದು ಹೇಳೇ ಬಿಡ್ತೇವೆ. ಪಕ್ಕದಲ್ಲಿ ಅವನಿಗೆ 2 ಜಿಲೇಬಿ ಬಂತು, ನನಗೆ ಒಂದೇ ಬಂತು, ಇರೋದೇ ನಮಗೆ ಕಂಪ್ಲೇಂಟ್. ದಾರಿಯಲ್ಲಿ ಹೋಗ್ತಾ ಇರ್ತೇವೆ, ರೋಡಿನಲ್ಲಿ ಹೋಗ್ತಾ ಇರ್ತೇವೆ, ಹೋಗಬೇಕಾದ್ರೆ ಇಲ್ಲಿಂದ ಅಲ್ಲಿಯವರೆಗೆ ಹೋಗೋವರೆಗೆ ಒಂದು 10 ಜನರಿಗೆ ಬೈತಾ ಹೋಗ್ತೇವೆ, ಇವನು ಅಡ್ಡ ಬಂದ, ಅವನು ಉದ್ದ ಬಂದ, ಅವನು ಸರಿ ಬರಲಿಲ್ಲ, ಎಲ್ಲರ ಒಂದಿಲ್ಲ ಒಂದು ಕಂಪ್ಲೇಂಟ್ ಇರುತ್ತೆ ನಮಗೆ ಜೀವನದಲ್ಲಿ. ದೇವರ ಮುಂದೆ ಹೋದಾಗ ಕಂಪ್ಲೇಂಟು, ಗುರುಗಳ ಮುಂದೆ ಹೋದಾಗ ಕಂಪ್ಲೇಂಟು. ಕಂಪ್ಲೇಂಟ್ ಮಾಡಬಾರದು ಅಂತ ಹೇಳ್ತಾ ಇಲ್ಲ ನಾನು, ನಮ್ಮ ಜೀವನ ಹೀಗಿದೆ ಅಂತ ವೇದ ಹೇಳ್ತಾ ಇದೆ. ನಮ್ಮ ಜೀವನ ಸದಾ ಒಂದಿಲ್ಲ ಒಂದು ಕ್ರೋಶದಿಂದ ತುಂಬಿದೆ, ಆಕ್ರೋಶದಿಂದ ತುಂಬಿದೆ. ಯಾವಾಗಲೂ ದೇವರ ಹತ್ತಿರ ಹೋದಾಗ, ಗುರುಗಳ ಹತ್ತಿರ ಹೋದಾಗ ಸಂತೋಷದಿಂದ ಇಷ್ಟೆಲ್ಲ ಕೊಟ್ಟಿ ಸ್ವಾಮಿ ಮಹಾರಾಯ ಅಂತ ನಮಸ್ಕಾರ ಮಾಡೋದು ಬಹಳ ಅಪರೂಪ.
ಏನೋ ಒಂದು ಬೇಕು ಅಂತ ಕೇಳೋದಕ್ಕಾಗೇನೆ ಹೋಗ್ತೇವೆ. ಸದಾನ್ವಯೇ ಅನ್ನೋದಕ್ಕೆ ಭಿಕ್ಷುಕ ಅಂತ ಅರ್ಥವನ್ನು ಅವರು ಬರೆದಿದ್ದಾರೆ. ಒಂದರ್ಥದಲ್ಲಿ ನಾವೆಲ್ಲರೂ ಭಿಕ್ಷುಕರೇ. ನಾವೆಲ್ಲರೂ ಮನೆ ಮನೆಗೆ ಹೋಗಿ ಭಿಕ್ಷುಕ ಹೇಗೆ ಅದು ಕೊಡು, ಇದು ಕೊಡು, ಅದು ಕೊಡು, ಅಮ್ಮ ತಾಯಿ ಕೊಡು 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 ಅಂತ ಕೇಳ್ತಾನೋ ಹಾಗೆ ನಾವು ಕೂಡ ದೇವರ ಮುಂದೆ, ಗುರುಗಳ ಮುಂದೆ, ಯಾವುದೇ ಗುಡಿಗೆ ಹೋದರೂ ಕೊಡಪ್ಪ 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 ಅಂತ ಎಲ್ಲ ಗುರುಗಳ ಮುಂದೆ ಭಿಕ್ಷೆ ಬೇಡುವವರು ನಾವು. ಹಾಗಾಗಿ ನಾವು ಸದಾನ್ವೇ, ಅರಾಯಿ ಕಾಣೆ ಸದಾನ್ವೇ. ಈ ಮೂರು ತರಹದ ಸಮಸ್ಯೆಯಿಂದ ನಾವು ದೂರ ಆಗಬೇಕಾದರೆ, ಈ ಮೂರು ತರಹದ ಸಮಸ್ಯೆಯಿಂದ ನಾವು ದೂರ ಆಗಬೇಕಾದ್ರೆ ಏನಾಗಬೇಕು ಅಂದರೆ, ವಿಕಟೇ ಗಿರಿಂ ಗಚ್ಚ, ವಿಕಟೇ ಗಿರಿಂ ಗಚ್ಚ. ನೋಡಿ, ವಿಕಟೇ ಗಿರಿ ಅಂದ್ರೇನು? ಹೆಸರು ಕೇಳಿದ ಕೂಡಲೇ ನಿಮ್ಗೆ ಏನು ನೆನಪಾಗತ್ತೆ? ವಿಕಟಗಿರಿ ಅಂದರೆ ವೆಂಕಟಗಿರಿ ಅಂತ ಅರ್ಥ. ವಿಕಟಗಿರಿ ಅಂದರೆ ವೆಂಕಟಗಿರಿ ಅಂತ ಅರ್ಥ. ಬಹಳ ಸೊಗಸಾಗಿ ತಿಳಿಸಿಕೊಡ್ತಾರೆ. ವಿಕಟಗಿರಿ ಅಂದರೆ ವೆಂಕಟಗಿರಿ ಅಂತ. ಯಾಕೆ ವೆಂಕಟಗಿರಿಯನ್ನ ವೆಂಕಟಗಿರಿ ಅಂತ ಕರೆದದ್ದು ಯಾಕೆ? ವೇಮ್ ಅಂದರೆ ಪಾಪ, ಕಟ ಅಂದರೆ ಅದನ್ನು ನಾಶ ಮಾಡತ್ತೆ ಅನ್ನೋದಕ್ಕಾಗಿ ವೆಂಕಟ ಅಂದರೆ ಪಾಪಗಳನ್ನು ಸುಟ್ಟು ಹಾಕತ್ತೆ ಅನ್ನುವುದಕ್ಕಾಗಿ ಅದನ್ನು ವೆಂಕಟ ಅಂತ ಕರೆಯೋದು. ಹೌದು ತಾನೆ? ವೇಮ್ ಅಂದರೆ ಪಾಪ, ಕಟ ಅಂದರೆ ಸುಡೋದು, ವೆಂಕಟ ಅಂದರೆ ಪಾಪಗಳನ್ನು ಸುಡುವ ಪರ್ವತ ಅಂತ ಅರ್ಥ. ಅದೇ ಅರ್ಥ ವಿಕಟಗಿರಿ ಅನ್ನೋದಕ್ಕೂ ಇದೆ. ವಿಕಟ ಅಂದರೆ ವಿ, ಅಲ್ಲಿ ವೇಮ್ ಅಂತ ಇದೆ, ಇಲ್ಲಿ ವಿ ಅಂತ ಇದೆ. ಅಲ್ಲಿ ವೇ ಅಂದ್ರೆ ಪಾಪ, ಇಲ್ಲಿ ವಿ ಅಂದ್ರೆ ಪಾಪ. ವಿಕಟ ಅಂದ್ರೆ ಪಾಪಗಳನ್ನ ಸುಡುವ ಗಿರಿ ಅಂದ್ರೆ ವೆಂಕಟಗಿರಿ ಅಂತ ಅರ್ಥ. ವಿಕಟಗಿರಿ ಅಂದ್ರೆ ವೆಂಕಟಗಿರಿ ಅಂತ ಹೇಳ್ತಾರೆ. ಇಲ್ಲಿ ವಿದ್ವಾಂಸರಿಗಾಗಿ ಒಂದು ಮಾತನ್ನ ಹೇಳಿ ನಾನು ಮುಂದೆ ಹೋಗ್ತೇನೆ. ವಾಸ್ತವಿಕವಾಗಿ ಅಲ್ಲಿ ಒಬ್ಬ ವಿಮರ್ಶಕರು ವ್ಯಾಖ್ಯಾನಕಾರರು ತಿಳಿಸುವ ಪ್ರಕಾರ ವೆಂಕಟಗಿರಿ ಅನ್ನುವ ಕಡೆಗೂ ಕೂಡ ವೇಮ್ ಅಂದರೆ ಅದು ಬರೀ ವೇಮ್ ಅಂತ ಶಬ್ದ ಅಲ್ಲ, ಅದು ವೇನಃ ಅನ್ನುವ ಶಬ್ದ. ಅದು ವೇದಗಳಲ್ಲಿ ವೇನಃ ವೇನಃ ಅಂದರೆ ಪಾಪಗಳು ಅಂತ ಅರ್ಥ ಇದೆ. ಏನ ಏನ ಅಂದರೆ ಪಾಪ, ವೇನ ಅಂದರೆ ಬಹಳಷ್ಟು ಪಾಪಗಳನ್ನು ವೇನ ಅಂತ ಕರೆಯೋದು. ಆ ವೇನ ಅನ್ನೋದನ್ನೇ ಶಾರ್ಟ್ ಮಾಡಿ ವೇಮ್ ಅಂತ ಕರೆದು ವೆಂಕಟ ಅಂತ ಆಗಿದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ವಿಕಟ ಅಂತನ್ನೋ ಅಲ್ಲಿ ವೇಮ್ ಅಂತ ಇಲ್ವಲ್ಲ, ಬರೀ ವಿ ಅಂತ ಇದೆಯಲ್ಲ. ಅದಕ್ಕವರು ಕೊಡುವ ಸುಂದರವಾದಂತಹ ಅರ್ಥ ಏನು ಅಂದರೆ, ವಾಸ್ತವಿಕವಾಗಿ ಇಲ್ಲಿಯೂ ಕೂಡ ವೇನ ಅಂತ ಇದ್ದದ್ದು, ಆದರೆ ವೇದ ಬರೀ ವಿ ಅಂತ ಯಾಕೆ ಕರೀದೆ ಅಂದರೆ ಆ ಏನ ಪಾಪ ಅನ್ನುವುದನ್ನು ಬಾಯಿಂದು ಅನ್ನಬಾರದು ಅನ್ನುವುದಕ್ಕೆ ಬರೀ ವಿಶೇಷಣವನ್ನಷ್ಟೇ ಇಟ್ಟಿದೆ ಅಂತ ಹೇಳ್ತಾರೆ.
ಪಾಪ ಈಗ ಮನೆಯಲ್ಲಿ ಮಾತಾಡಬೇಕಾದ್ರೆ ಯಾವ್ದೋ ವರನ ಬಗ್ಗೆ ಚರ್ಚೆ ನಡೀತಾ ಇರತ್ತೆ. ವರ ಹೇಗಿದ್ದಾನ್ರಿ ಅಂತ ಕೇಳ್ತಾರೆ. ವರ ಎಲ್ಲ ಚೆನ್ನಾಗಿದ್ದಾರೆ, ಅದೆಲ್ಲ ಏನೂ ಇಲ್ರಿ ಅವನ ಹತ್ರ ಅಂತ ಅಂತೇವೆ. ಅದೆಲ್ಲ ಏನೂ ಇಲ್ರಿ ಅಂದ್ರೆ ಅರ್ಥ ಏನು? ಆ ಕೆಟ್ಟ ಚಟಗಳು ಏನೂ ಇಲ್ಲ ಅಂತ ಅರ್ಥ. ಆ ಕೆಟ್ಟ ಚಟಗಳನ್ನು ಬಾಯಿಂದ ನಾವು ಅನ್ನಲ್ಲ. ಅವನು ಕುಡಿಯಲ್ಲ, ಸೇದಲ್ಲ, ಸಿಗರೇಟ್ ಸೇದಲ್ಲ, ಅದು ಜೂಜಾಡಲ್ಲ, ಮತ್ತೊಂದಿಲ್ಲ. ಆ ಎಲ್ಲ ಕೆಟ್ಟ ಚಟಗಳನ್ನೆಲ್ಲ ಬಾಯಿಂದ ಹೇಳಿ ಇಲ್ಲ ಅಂತ ಅನ್ನಲ್ಲ ನಾವು. ಅದೆಲ್ಲ ಏನೂ ಇಲ್ಲ ಅಂತ ಹೇಳ್ತೇವೆ. ಹಾಗೆ ವೇದ ಪಾಪ ಅಂತ ಬಾಯಿಂದ ಅನ್ನೋದಕ್ಕೂ ಹೇಸಿಕೊಂಡಿತು. ಅದಕ್ಕಾಗಿ ವೇನ ಅನ್ನದೇನೆ ಬರೀ ಉಪಸರ್ಗವನ್ನ ಮಾತ್ರ ವಿ ಅಂತ ಮಾತ್ರ ಹೇಳಿ ಮುಗಿಸಿದೆ ಅಂತ ಆ ವ್ಯಾಖ್ಯಾನಕಾರರು ತಿಳಿಸಿಕೊಡ್ತಾರೆ. ಹಾಗೆಲ್ಲಿದೆ ಪ್ರಯೋಗ ಅಂದ್ರೆ ಅದಕ್ಕೊಂದು ಪ್ರಯೋಗವನ್ನು ಕೊಡ್ತಾರೆ. ಸಂಸ್ಕೃತದಲ್ಲಿ ಕಳ್ಳನಿಗೆ ತಸ್ಕರ ಅಂತ ಕರೀತಾರೆ. ತಸ್ಕರ ಅಂತ. ಆ ತಸ್ಕರ ಎಂಬ ಶಬ್ದದ ವ್ಯುತ್ಪತ್ತಿ ಹೇಗೆ ಅಂದರೆ ತತ್ ಕರೋತಿ ಇತಿ ತಸ್ಕರಃ ಅಂತ. ಏನ್ರಿ ಅದನ್ನ ಮಾಡ್ತಾನೆ ಆದ್ದರಿಂದ ಅವನನ್ನ ಕಳ್ಳ. ಏನು ಅದನ್ನ ಮಾಡ್ತಾನೆ ಅಂದರೆ, ಅದನ್ನ ಮಾಡೋದು ಅಂದ್ರೆ ಅರ್ಥ ಏನು? ಅದಕ್ಕೆ ಅಲ್ಲಿ ವ್ಯಾಖ್ಯಾನಕಾರ ಅಲ್ಲೆಲ್ಲ ತಿಳಿಸಿಕೊಡೋದು ಅಂದ್ರೆ ತತ್ ವಿಗೀತಂ ಕರ್ಮ ಕರೋತಿ ಇತಿ ತಸ್ಕರಃ ಅಂತ ತಸ್ಕರ ಶಬ್ದದ ವ್ಯುತ್ಪತ್ತಿಯನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಹೇಗೆ ಆ ಕೆಟ್ಟ ಕಾರ್ಯವನ್ನ ಬಾಯಿಂದ ಹೇಳಬಾರದು ಅಂತ ಬರೀ ತಸ್ಕರ ಅಂತಂದಿದ್ದಾರೋ ಹಾಗೆ ಇಲ್ಲಿಯೂ ಕೂಡ ವೆಂಕಟ ಅಂತ ಹೇಳುವುದನ್ನ ಆ ಪಾಪ ಅನ್ನುವುದನ್ನ ಬಾಯಿಂದ ಆಡದೇನೆ ಕೇವಲ ವಿ ಅಂತ ಹೇಳಿದ್ದಾರೆ ಅಂತ ತಿಳಿಸಿಕೊಡ್ತಾರೆ. ಇರಲಿ, ಹೆಚ್ಚು ನಾನು ಟೆಕ್ನಿಕಲ್ ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗಾದರೆ ವಿಕಟೇ ಗಿರಿಂ ಗಚ್ಚ, ವಿಕಟೇ ಗಿರಿಂ ಗಚ್ಚ, ವಿಕಟೇ ಪಾಪ, ಆ ಎಲ್ಲ ನಿನ್ನ ಪಾಪಗಳನ್ನ ಪರಿಹಾರ ಮಾಡುವುದಕ್ಕಾಗಿ ಇರುವಂತಹ ಗಿರಿ ಅಂದರೆ ಅದು ವೆಂಕಟಗಿರಿ. ಆ ವೆಂಕಟಗಿರಿಗೆ ಹೋಗಿ ನೀನು ಶರಣು ಹೋಗು, ಆಗ ನಿನ್ನ ಈ ದಾರಿದ್ರ್ಯ ಹೋಗತ್ತೆ, ನಿನ್ನ ಈ ಕುರುಡುತನ ಹೋಗತ್ತೆ, ನಿನ್ನ ಈ ಭಿಕ್ಷೆ ಬೇಡುವ ಪ್ರವೃತ್ತಿ ಎಲ್ಲವೂ ನಾಶ ಆಗತ್ತೆ. ಏನ್ರಿ ಬರೀ ಪರ್ವತಕ್ಕೆ ಹೋದರೆ ಸಾಕ? ಪರ್ವತದಲ್ಲಿ ಯಾರನ್ನ ನೋಡಬೇಕು? ಅದಕ್ಕೆ ಮುಂದೆ ಹೇಳತ್ತೆ ಶಿರಿಂಬಿಟಸ್ಯ, ಶಿರಿಂಬಿಟಸ್ಯ ಸತ್ವಭಿಹಿ. ಏನ್ ಬಹಳ ಸುಂದರವಾಗಿ ಹೇಳತ್ತೆ. ಆ ಪರ್ವತಕ್ಕೆ ಹೋದರೆ ಪರ್ವತ ಇದು ಜಡ, ಆ ಪರ್ವತ ನಮ್ಮ ಪಾಪವನ್ನು ನಾಶ ಮಾಡೋದಿಲ್ಲ. ಹಾಗಾದರೆ ನಮ್ಮ ಪಾಪಗಳನ್ನು ನಾಶ ಮಾಡುವವನು ಯಾರು ಅಂದರೆ ಶಿರಿಂಬಿಟ. ಶಿರಿಂಬಿಟ ಅಂದರೆ ಶ್ರೀನಿವಾಸ ಅಂತ ಅರ್ಥವನ್ನ ಮಾಡಿದ್ದಾರೆ. ಶಿರಿಂಬಿಟ ಅಂದ್ರೆ ಶ್ರೀನಿವಾಸ. ನೋಡಿ, ಲಕ್ಷ್ಮೀದೇವಿಗೆ ಏನಂತ ಕರೀತಾರೆ? ಶ್ರೀ ಅಂತ ಕರೀತಾರೆ. ನೀವು ಹಾಡುಗಳಲ್ಲೆಲ್ಲ ಕೇಳಿದ್ದೀರಿ, ಹಾಡುಗಳನ್ನು ಹಾಡಬೇಕಾದ್ರೆ ಸಿರಿದೇವಿ ಅಂತ ನೀವು ಅಂತೀರಿ. ಹೇಗೆ ನೀವು ಸಿರಿದೇವಿ ಅಂತಂದಿದ್ದೀರೋ ವೇದವೂ ಕೂಡ ಶಿರಿದೇವಿ ಅಂತ ಆ ಲಕ್ಷ್ಮೀದೇವಿಯನ್ನ ಕರೆದಿದೆ. ಶ್ರೀ ಅನ್ನೋದನ್ನೇ ಶಿರಿ ಅಂತ ಮಾಡಿದೆ.
ಶಿರಿಂಬಿಟ, ಬಿಟ ಬಿಟ ಅಂದರೆ ಆಶ್ರಯ ಅಂತ ಅರ್ಥ. ಸಾಯಣಾಚಾರ್ಯರು ಅರ್ಥ ಬರಿಬೇಕಾದರೆ ಬಿಟ ಅನ್ನುವ ಶಬ್ದಕ್ಕೆ ಅಂತರಿಕ್ಷ ಅಂತ ಅರ್ಥವನ್ನು ಬರೆದಿದ್ದಾರೆ. ನಮ್ಮ ಉಳಿದ ವ್ಯಾಖ್ಯಾನಕಾರರು ಆಶ್ರಯ ಅಂತ ಅರ್ಥವನ್ನು ಬರೆದಿದ್ದಾರೆ. ಹಾಗಾದರೆ ಶಿರಿಂಬಿಟ ಅನ್ನುವುದಕ್ಕೆ ಶ್ರೀದೇವಿಗೆ ಆಶ್ರಯನಾದವನು, ಲಕ್ಷ್ಮೀದೇವಿಗೆ ಆಶ್ರಯನಾದಂತಹ ಶ್ರೀನಿವಾಸ. ಆ ಶ್ರೀನಿವಾಸನ ಸತ್ವಭಿಹಿ, ಶ್ರೀನಿವಾಸನ ಸತ್ವಭಿಹಿ, ಆ ಭಗವಂತನ ನಾನಾ ತರಹದ ಕ್ರಿಯೆಗಳು, ಆ ಭಗವಂತನ ನಾನಾ ತರಹದ ಲೀಲೆಗಳು, ಅವುಗಳ ಸ್ಮರಣೆ ಮಾಡಿದರೆ ಸಾಕು, ನಿನ್ನ ಎಲ್ಲ ಪಾಪಗಳನ್ನು ಎಲ್ಲವನ್ನೂ ಕೂಡ ನಾನು ಸುಟ್ಟು ಹಾಕ್ತೇನೆ. ವೆಂಕಟಗಿರಿಗೆ ನೀನು ಕಾಲಿಟ್ಟರೆ ಸಾಕು, ಆ ಭಗವಂತನ ಅನುಗ್ರಹದಿಂದ ತ್ವಾ ಚಾತಯಾಮಸಿ, ಚಾತಯಾಮಸಿ ಅಂದರೆ ನಿನ್ನನ್ನು ನಾಶ ಮಾಡ್ತೇನೆ ಅಂತ. ಆ ಮೂರು ಜನರಿಗೆ ವೇದ ಪುರುಷ ಹೇಳ್ತಾ ಇದೆ. ಮೂರು ಜನರು ಯಾರು? ಒಬ್ಬಳು ದಾರಿದ್ರ್ಯ ದೇವತೆ, ದಾರಿದ್ರ್ಯವನ್ನ ಕೊಡುವವಳು. ಇನ್ನೊಬ್ಬಳು ಕಾಣ, ನಮಗೆ ಕುರುಡನ್ನ ಕೊಟ್ಟವಳು. ಮತ್ತೊಬ್ಬಳು ನಮಗೆ ಭಿಕ್ಷೆಯನ್ನ ಬೇಡಲು ಪ್ರವೃತ್ತಿಯನ್ನ ಕೊಟ್ಟವಳು. ಈ ಮೂರೂ ಜನರಿಗೆ, ಮೂರು ಜನರಿಗೆ ಅನ್ನೋದಕ್ಕೆ ಮೂರು ತರಹದ ಪಾಪಗಳಿಗೆ, ಈ ಮೂರೂ ತರಹದ ಪಾಪಗಳಿಗೆ ವೇದ ಪುರುಷ ಎಚ್ಚರಿಕೆ ಕೊಡ್ತಾನೆ. ನಾವು ಹಾಡಿನಲ್ಲಿ ಕೇಳ್ತೇವಲ್ಲ, ಎಲೆ ಎಲೆ ದುರಿತವೇ ತಿರುಗಿ ನೋಡದೆ ಹೋಗು ಅಂತ, ಎನ್ನೊಡೆಯ ನೋಡಿದರೆ ನಿನ್ನ ಚಂಡಾಡಿ ಬಿಡುವವನು ಅಂತ ಒಂದು ಉಗಾಭೋಗದಲ್ಲಿ ನಾವು ಕೇಳ್ತೇವೆ. ಹಾಗೆ ಆ ವೇದ ಪುರುಷ ಹೇಳ್ತಾನೆ, ಏ ಪಾಪಗಳೇ, ನನಗೆ ನೀವು ದಾರಿದ್ರ್ಯವನ್ನ ಇಷ್ಟು ದಿನ ಕೊಟ್ರಿ ಸರಿ ಹೋಯ್ತು, ನಾನು ಇನ್ನು ವೆಂಕಟಗಿರಿಗೆ ಹೋಗ್ತೇನೆ, ವೆಂಕಟಗಿರಿಗೆ ನಾನು ಕಾಲಿಟ್ಟರೆ ಸಾಕು, ಆ ಶಿರಿಂಬಿಟಸ್ಯ ಸತ್ವಭಿಹಿ, ಆ ಭಗವಂತನ ಪರಾಕ್ರಮದಿಂದ, ಆ ಭಗವಂತನ ಶಕ್ತಿಯಿಂದ, ಭಗವಂತನ ತೇಜಸ್ಸಿನಿಂದ, ಅಥವಾ ಸತ್ವಭಿಹಿ ಅನ್ನೋದಕ್ಕೆ ಭಗವಂತನ ದಾಸರಿಂದ, ಅಲ್ಲಿ ವೆಂಕಟಾಚಲಕ್ಕೆ ಹೋದಾಗ ಅಲ್ಲಿ ಭಗವಂತನ ಸೇವೆಯನ್ನ ಮಾಡುವಂತಹ ಭಗವದ್ಭಕ್ತರ ಶಕ್ತಿಯಿಂದ ನಿಮ್ಮೆಲ್ಲರನ್ನೂ ನಾನು ನಾಶ ಮಾಡ್ತೇನೆ, ಎಲ್ಲರನ್ನೂ ಸುಟ್ಟು ಭಸ್ಮ ಮಾಡ್ತೇನೆ. ಅಷ್ಟು ಸಾಮರ್ಥ್ಯ ಆ ವೆಂಕಟಗಿರಿಗೆ ಇದೆ ಅಂತ ಆ ವೇದ ಪುರುಷ ತಿಳಿಸಿಕೊಡತ್ತೆ. ಹಾಗೆ ಆ ವೆಂಕಟಾಚಲದ ಮಹಿಮೆ ಕೇವಲ ಪುರಾಣದಲ್ಲಿ ಮಾತ್ರ ಬಂದದ್ದಲ್ಲ, ವೇದದಲ್ಲಿಯೂ ಬಂದಿದೆ ಅಂತನ್ನುವುದನ್ನು ಭವಿಷ್ಯೋತ್ತರ ಪುರಾಣ ನಮಗೆ ತಿಳಿಸಿಕೊಡತ್ತೆ. ಹಾಗೆ ಭಗವಂತನ ಆ ಪ್ರಧಾನವಾಗಿ ಇದು ವೇದದ ಅರ್ಥ ಆಯಿತು. ಒಟ್ಟಾರೆ ಇದರ ಸಂದೇಶವನ್ನು ನಾವು ತಿಳಿಯುವುದಾದರೆ ಈ ಶ್ರೀನಿವಾಸನ ಈ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ನಾವು ಪ್ರತಿನಿತ್ಯ ಶ್ರೀನಿವಾಸನ ಸ್ತೋತ್ರವನ್ನಂತೇವೆ, ವೆಂಕಟೇಶ ಮಹಾತ್ಮ್ಯವನ್ನು ಕೇಳ್ತೇವೆ, ಹೆಣ್ಣು ಮಕ್ಕಳು ವೆಂಕಟೇಶ ಪಾರಿಜಾತ ಇತ್ಯಾದಿಗಳೆಲ್ಲ ಪಾರಾಯಣವನ್ನೆಲ್ಲ ನಾವು ಮಾಡ್ತಾ ಇರ್ತೇವಲ್ಲ. ಮಾಡುವ ಸಂದರ್ಭದಲ್ಲಿ ಈ ಚಿಂತನ ಮನಸ್ಸಿನಲ್ಲಿ ಇರಬೇಕು. ಭಗವಂತನ ನಾಮಸ್ಮರಣೆ, ಆ ವೆಂಕಟಾಚಲದ ನಾಮಸ್ಮರಣೆ, ಇದು ನಮ್ಮ ಪಾಪಗಳನ್ನು ಮೂರು ತರಹ ನೋಡಿ, ಈ ಮೂರು ನಮ್ಮ ಜೀವನದಲ್ಲಿ ಬಹಳ ಅವಶ್ಯಕ. ಒಂದು, ನಮಗೆ ಕಣ್ಣು ಚೆನ್ನಾಗಿರಬೇಕು.
ಕಣ್ಣು ಚೆನ್ನಾಗಿರಬೇಕು. ಕಣ್ಣು ಚೆನ್ನಾಗಿದ್ದರೆ ನಾನು ಎಲ್ಲಿ ಹೋಗಬೇಕು ಅಂತ ಗೊತ್ತಾಗತ್ತೆ. ಸೊ ಕಾಣೆ, ಕಣ್ಣು ಚೆನ್ನಾಗಿ ಇರಬೇಕು ಅನ್ನುವುದಕ್ಕಾಗಿ ದೇವರಿಗೆ ಬೇಡಬೇಕು. ಇದು ಮೊದಲನೆಯದ್ದು. ಇನ್ನೊಂದು ಅರಾಯಿ, ನಮ್ಮ ದಾರಿದ್ರ್ಯ ಹೋಗಬೇಕು. ಲೌಕಿಕವಾದ ದಾರಿದ್ರ್ಯವೂ ಹೋಗಬೇಕು, ಅಥವಾ ಆಧ್ಯಾತ್ಮಿಕವಾದ ನಮ್ಮ ಏನು ಜ್ಞಾನ ದಾರಿದ್ರ್ಯ ಇದೆ, ಆ ಜ್ಞಾನ ದಾರಿದ್ರ್ಯ ಹೋಗಬೇಕು. ಇನ್ನೊಂದು ಸದಾನ್ವೆ, ಬರೀ ಬೇಡುವ ಸ್ವಭಾವ, ಯಾವಾಗಲೂ ಸಕಾಮ ಕರ್ಮವನ್ನೇ ಮಾಡುವಂತಹ ಏನು ನಮ್ಮ ಸ್ವಭಾವ ಇದೆಯೋ ಅದು ದೂರ ಆಗಬೇಕು. ನಿಷ್ಕಾಮವಾಗಿ ಭಗವಂತನ ಪ್ರೀತಿಗಾಗಿ ನಾವು ಕರ್ಮವನ್ನು ಮಾಡುವಂತೆ ದೇವರು ನಮಗೆ ಅನುಗ್ರಹವನ್ನು ಮಾಡಬೇಕು ಎಂಬ ರೀತಿಯಲ್ಲಿ ನಾವು ಈ ವೆಂಕಟಾಚಲದ ಮಹಿಮೆಯನ್ನು ಶ್ರೀನಿವಾಸನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕಾದರೆ ಮಾಡಬೇಕು ಎಂಬುದಾಗಿ ನಮಗೆ ಭವಿಷ್ಯೋತ್ತರ ಪುರಾಣ ತಿಳಿಸಿಕೊಡ್ತದೆ. ಯಥಾಮತಿಯಾಗಿ ಗುರುಗಳ ಸನ್ನಿಧಾನದಲ್ಲಿ ಒಂದು ನಾಲ್ಕು ಮಾತುಗಳನ್ನು ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಅಸ್ಮದ್ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವೆಂಕಟೇಶ ದೇವರಿಗೆ ಸಮರ್ಪಣೆ ಮಾಡ್ತಾ ಈ ಚೆನ್ನೈ ನಗರದ ಈ ಒಂದು ವಿಶೇಷವಾದ ಉತ್ಸವ ಬಹಳ ವೈಭವದಿಂದ ನಡೀತಾ ಇದೆ. ತಾವೆಲ್ಲ ಭಾಗ್ಯವಂತರು. ಇಷ್ಟು ದೊಡ್ಡದಾದ ಶಿರಿಂಬಿಟಸ್ಯ ಸತ್ವಭಿಹಿ ಅಂತ ಬಂತು. ಆ ಶ್ರೀನಿವಾಸನ ಸತ್ವ, ಸತ್ವ ಅಂದರೆ ಶ್ರೀನಿವಾಸನ ದಾಸರು ಅಂತ. ಹಾಗೆ ಆ ಶ್ರೀನಿವಾಸನ ದಾಸರಾದ ಮಹಾಸ್ವಾಮಿಗಳ ಒಂದು ಸನ್ನಿಧಾನದಲ್ಲಿ ತಾವೆಲ್ಲ ಇದ್ದೀರಿ ಅಂದ ಮೇಲೆ ವಿಶೇಷವಾಗಿ ಆ ಶ್ರೀನಿವಾಸ ಗುರುಗಳ ಮೂಲಕ ಮೂಲರಾಮದೇವರ ದರ್ಶನವನ್ನು ಪ್ರತಿನಿತ್ಯ ಮಾಡ್ತಾ ಇದ್ದೀರಿ, ಅವನ ಪ್ರಸಾದವನ್ನು ಸ್ವೀಕಾರ ಮಾಡ್ತೀರಿ. ಹೀಗಾಗಿ ಅವೆಲ್ಲವೂ ಭಗವಂತನ ಸತ್ವ. ಗುರುಗಳಲ್ಲಿ ಭಗವಂತನ ಸತ್ವ ಇದೆ, ಪ್ರಸಾದದಲ್ಲಿ ಭಗವಂತನ ಸತ್ವ ಇದೆ, ಇಲ್ಲಿ ಬಂದಂತಹ ವಿದ್ವಾಂಸರು ಸಜ್ಜನರು ಅವರೆಲ್ಲರಲ್ಲಿ ಭಗವಂತನ ಸತ್ವ ಇದೆ. ಆ ಎಲ್ಲ ಭಗವದ್ಭಕ್ತರ ಗುರುಗಳ ಪ್ರಸಾದದ ಆ ಸತ್ವ ನಮ್ಮಲ್ಲಿ ತುಂಬಿತು ಅಂದರೆ ನಿಶ್ಚಿತವಾಗಿಯೂ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗುವುದರಲ್ಲಿ ಸಂದೇಹವಿಲ್ಲ ಅಂತ ತಿಳಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ.
ಪೂಜ್ಯ ಆಚಾರ್ಯರು ಬಹಳ ಅಲ್ಪ ಸಮಯದಲ್ಲಿ ಅಪರೂಪವಾದ ಅನೇಕ ವೇದಗಳ ಮಾತಿನ ಜೋಡಣೆಯೊಂದಿಗೆ ಶ್ರೀನಿವಾಸನ ಮಹಿಮೆಯನ್ನು ಬಹಳ ಅದ್ಭುತವಾಗಿ.